ಸದ್ಯ ಅವ್ರ ಅವರ ಮನೆಯನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಏನು ಫಕೀರಪ್ಪ ಅವರು ಏನು ಸಾಮಾನ್ಯ ಮನುಷ್ಯರಲ್ಲ. ಅಂದ್ರೆ ಸುಮಾರು ಒಂಬತ್ತು ಏಳು ಒಂಬತ್ತು ಜನ ಅವರಿಗೆ ಮಕ್ಕಳು, ಅವರಲ್ಲಿ
ಮೀಟರ್ ಬೇಕು, ಮೀಟರ್ ಮೀಟರ್.
ನಮಗೆ ಭಾಳ ಬೇಜಾರಾಗೈತೆ ಸರ, ಹಿಂಗೆಲ್ಲ ಮಾಡಬಾರ್ದು ಸರ್. ಅವರು ಪಂಚೆ ಉಟ್ಕೊಂಡದ ಉಟ್ಕೊಂಡದ ನಮ್ಮ ಕರ್ತವ್ಯ ಸರ್. ನಾವು ರೈತರು, ನಾವು ಪಂಚೆ ಉಟ್ಕೊಂಡು ಹೋಗ್ಬೇಡ ಸರ್. ಪ್ಯಾಂಟ್ ಹಾಕೊಂಡು ಹೋಗ್ರಿ, ನಾವು ಕೆಲಸ ಮಾಡ್ದಾಕತ್ತೇನು ರೀ ಹೊಲ್ದಾಗ.
ಇಲ್ಲ, ಚಾನ್ಸೇ ಇಲ್ಲ.
ಸಿದ್ದರಾಮಯ್ಯ ಪಂಚೆ ಉಡ್ತಾನೆ ಸರ್, ಮಲ್ಲಿಕಾರ್ಜುನ ಖರ್ಗೆ ಪಂಚೆ ಉಡ್ತಾನೆ ಸರ್, ದೇವೇಗೌಡರು ಉಡ್ತಾರೆ, ಎಚ್ ಡಿ ಕುಮಾರಸ್ವಾಮಿ ಉಡ್ತಾರೆ. ಅವ್ರನ್ನೆಲ್ಲ ಬಿಡೋದಲ್ಲ ರೀ. ಈ ಪ್ಯಾಂಟ್ ಹಾಕ್ಯಾನ ಆಟ ಅಲ ಅಲ ಹೋಯ್ತೇನು ರೀ, ನಮಗಿಲ್ಲ ರೀ ಅತ್ತ.
ಇಂಥ ಕಂತ್ರಿ ರಾಜಕೀಯ ಮಾಡೋದು, ಇಂಥವನ್ನ ಮಾಡೋದು.
ಸರ್ಕಾರ ಲೆವೆಲ್ನೊಳಗೆ ರೈತರ ಬೆನ್ನೆಲುಬಲ್ಲ ಅಂತಂದು ಹೇಳಿ ಹಸುರು ಶಾಲಕ್ಕೆಂದು ಇವತ್ತು ಅಲ್ಲಿ ಕ್ಯಾಬಿನೆಟ್ನೊಳಗೆ ಭಾಷಣ ಬಿಗಿತಾರೆ ರೈತರ.
ನನಗ್ ತಿಳಿದ ಮಟ್ಟಿಗೆ ನ್ಯಾಯ, ನೀತಿ, ಧರ್ಮ ಇದೆಲ್ಲ ಇರೋರ್ಗೆ ದೇವ್ರು ಒಳ್ಳೇದ್ ಮಾಡೇ ಮಾಡ್ತಾನೆ.
ಹಂಗಾರೆ ಇವ್ರಿಗೆ ಯಾಕೆ ರೈತರ ಮಕ್ಳು ಇವತ್ತು ಹೆಣ್ಣು ಯಾಕೆ ಕೊಡೋದಿಲ್ಲ ಅಂದ್ರೆ ಇದಕ್ಕೆ ಕೊಡೋದಿಲ್ಲ. ಹಂಗೆ ಓದ್ದವ್ರಿಗೆ ಅಷ್ಟೇ ಹೆಣ್ಣು ಕೊಡ್ಬೇಕು, ರೈತರ ಮಕ್ಳಿಗೆ ಹೆಣ್ಣು ಕೊಡೋದು ಬೇಡ. ಹೆಚ್ಚೋಲಿ ಹೆಣ್ಣು ಕೊಡ್ಬೇಕಂದ್ರೆ ರೈತರ ಮಕ್ಳಿಗೆ ಕೊಡ್ಬೇಕು ಹೆಣ್ಣು.
ಅವ್ರು ಹೇಳಿದ್ರು ನ್ಯಾಯ ಐತೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.